ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ.
ಓಕೆ ಅಣ್ಣ, ಇಂಡಿಕೇಟ್ರ್ ಇಲ್ದಿದ್ರು ಪರವಾಗಿಲ್ಲ, ಕೈಯನ್ನು ಇಕ್ಕಿದ್ಯಪ್ಪ. ಈ ಥರ ಫಾಲೋ ಮಾಡಿದ್ರೆ ಸಾಕು ರೂಲ್ಸ್ನ.
Few moments.
ಇವಾಗ ಇಂಡಿಕೇಟ್ರ್ ಹಾಕಿದ್ದಾನೆ, ಎತ್ ಕಡೆ ಇಂಡಿಕೇಟ್ರ್ ಹಾಕಿದ್ದಾನಪ್ಪ. ಅರೆ ಯಾವ್ಯಾವ ಸೈಡ್ ಇಂಡಿಕೇಟ್ರ್ ಹಾಕಿ ಯಾವ್ಯಾವ ಸೈಡ್ಗೆ ಹೋಗ್ತಾನಪ್ಪ.
ಅಣ್ಣ ನೋಡಿ, ಪೊಲೀಸರನ್ನ ನೋಡಿದ ಮೇಲೆ ಹೆಲ್ಮೆಟ್ ಹಾಕೊಂಡು ಓಡಿಸ್ತಾನೆ, ಇಲ್ಲಾಂದ್ರೆ ಹಂಗೆ ಓಡಿಸ್ತಾ ಇದ್ದ.
ಅಯ್ಯೋ ಅಯ್ಯೋ,
ಅಲ್ಲಿ ಮುಂದೆ ಇದ್ದಾರೆ, ಅದಕ್ಕೋಸ್ಕರ ಹಾಕೊಂಡಾದ್ರೆ ಇವಾಗ ಓಡ್ತಾ ಇದ್ದಾನೆ.
ಹಾಂ, ಪೊಲೀಸರು ನೋಡಿದ ಮೇಲೆ ಹೆಲ್ಮೆಟ್ ಹಾಕ್ತಾನೆ ಗುರು. ಹಾಂ, ಹಿಡಿದ್ನಪ್ಪ ಯಾರನ್ನ
ಗುರು, ಈ Tata Ace driver indicator left ಹಾಕ್ಬಿಟ್ಟು ರೈಟ್ ಆದ್ರೆ ಹೋಗ್ತಿದ್ದಾನೆ, ನೀವೆಲ್ಲ ಗಮನಿಸ್ಬೋದು.
भोसड़ी के, अब तो सच बोल दे भोसड़ी के।
ಈ ಅಣ್ಣ ಆದ್ರೆ ಹೆವಿ ಡ್ರೈವರ್ ಬಿಡಿ ಪಕ್ಕ, ಅದಕ್ಕೆ ಲೆಫ್ಟ್ ಹಾಕಿ ರೈಟ್ ಹೋಗ್ತಿದ್ದಾರೆ. ಈ ಬಸ್ನ ಆದ್ರೆ ಎಲ್ಲಿ ನಿಲ್ಸಿದ್ದಾರೆ ನೋಡಿ, ಇಲ್ಲಿ ಲೆಫ್ಟ್ ಗಾದ್ರೆ ರೋಡ್ ಇದೆ, ಇಲ್ಲಿ ಬಸ್ ಸ್ಟಾಪ್ ಕೂಡ ಇಲ್ಲ. ಎಂತ ನೋಡಿ, ಇಲ್ಲಿ ಹಿಂದೆ ಟ್ರಾಫಿಕ್ ಮಾಡ್ಬಿಟ್ರು. ಈ ಊರ್ಗೆ ಬಸ್, ಗೌರ್ಮೆಂಟ್ ಬಸ್ ಅವ್ರಿಗೆ ಕೇಳೋರಿಲ್ಲ ಗುರು.
ಆಹಾ, ಎಂಥ ಸರ್ಕಲಲ್ಲಿ ನಿಲ್ಸ್ಬಿಟ್ಟಾರ.
ಇವಾಗ ಅವರೆಲ್ಲ ಇಳಿದು ಮುಂದೆ ಬಸ್ ಹೋಗೋವರೆಗೂ ನಾವು ಕಾಯ್ಬೇಕು. ರೈಟ್ ಸೈಡ್ ನ ಕೂಡ ಇದಕ್ ಸ್ವಲ್ಪನೂ ಇವಾಗ ನಾವು ಟೂ ಗುರು, ನಾನಾದ್ರೆ ಈ ಆಟೋನ ಓವರ್ಟೇಕ್ ಮಾಡ್ಕೊಂಡು ಬರೋಣ ಅಂತ ಬಂದ್ರೆ ಅದು ಸ್ಪೀಡ್ ಕಟ್ಟೊಂದು. ಇಲ್ಲಿ ಹುಡುಗ ನೋಡಿ ಎಷ್ಟು ಸಡನ್ ಆಗತ್ತೆ ಅಡ್ಡ ಬಂದ್ಬಿಟ್ಟ.
ನೋಡ್ಕೊಂಬಾ ಬ್ರೋ, ನಿಧಾನಕ್ಕೆ ಬಾ.
ಹಿಂಗೆ ಬೆಂಗಳೂರಲ್ಲಿ ಇವೆಲ್ಲ ಕಾಮನ್ನು, ನೋಡ್ಕೊಂಡು ಓಡಿಸ್ಬೇಕು ಹುಷಾರಾಗಷ್ಟೇ.
ಈ ನಾವು ಇದು ಫುಲ್ ಪವರ್ ಅಪ್ಪ, ಥೂ ಕಂಟ್ರೋಲ್ಗೆ ಸಿಗಲ್ಲ ಗುರು ಇದು ಸ್ಪೀಡ್. ನಾನು ಫಸ್ಟಾಗಿ ಜೋರಾಗಿ ಹೋದರೆ ಅವನು ಸಡನ್ನಾಗಿ ಬಂದ್ಬಿಟ್ನಪ್ಪ, ಜಸ್ಟ್ ಮಿಸ್ ಆಗೋಯ್ತು ಗುರು. ಗುರು ಗುರು ಬೆಂಗಳೂರಲ್ಲಿ ನಾವು ನೋಡ್ದಿರೋ ಹಿಡನ್ ಜೆಮ್ಸ್ಗಳು ಎಷ್ಟಿದೆ ನೋಡಿ. ಇನ್ನು ನೋಡಿ ಈ ಟೆಂಪಲ್ಲು ನಾನು ಇದುವರೆಗೂ ನೋಡೇ ಇಲ್ಲ, ಎಷ್ಟು ದಿನ ಆಯ್ತು ಬೆಂಗಳೂರಲ್ಲೇ ಇದ್ದೀನಿ. ಈ ಗೋಪುರ ಸಖತ್ತಾಗಿ ಐಟಿದೆ ಗುರು. ವಾ ಬಾಬ್ರೆ ಬಾಬಾ, ಇಷ್ಟು ಹೈಟಿದೆ. ಶ್ರೀ ಮಾರಿಯಮ್ಮನ ದೇವಸ್ಥಾನ.
ನಮಸ್ಕಾರ ಎಲ್ರಿಗೂ. ಗುರು, ಬೆಂಗಳೂರಲ್ಲಿ ನಾನು ದಿನಕ್ಕೆ ಏನಿಲ್ಲ ಅಂದರೂ ಒಂದು ಹತ್ತು ಹದ್ ಹತ್ತರಿಂದ ಹದಿನೈದು ಆಂಬುಲೆನ್ಸ್ ನೋಡ್ತೀನಿ. ಯಾಕಂದರೆ ಅಷ್ಟು ಅನಾರೋಗ್ಯಕರು ಡೈಲಿ ನಾನು ನೋಡ್ತಿರೋದು ಅಷ್ಟು. ಇನ್ನು ನಾನು ನೋಡದೇ ಇರೋ ಆಂಬುಲೆನ್ಸ್ಗಳು ಎಷ್ಟು ಓಡಾಡ್ತಾವೆ ಒಂದು ದಿನಕ್ಕೆ ಯಾರು. ಇದಕ್ಕೆಲ್ಲ ಕಾರಣ ಏನು ಗೊತ್ತಾ? ನಾವು ಮಾಡ್ತಿರುವಂತಹ ಗಲೀಜು. ಬೆಂಗಳೂರಲ್ಲಿ ಒಂದು ಸರಿ ನೋಡಿದ್ರೆ ನಮ್ಮ ದೇಶ ಎಲ್ಲೋ ಉದ್ಧಾರ ಆಗ್ತಿದೆ, ಎಲ್ಲೋ ಡೆವಲಪ್ ಆಗ್ತಿದೆ ಅನ್ಕೊತಾ ಇದ್ದೀವಿ. ಆದರೆ ಎಷ್ಟು ಅವಿನಾಶ ಆಗ್ತಿದೆ ಅಂದರೆ ನಮ್ಗೆ ಗೊತ್ತಿಲ್ದಿರನೇ. ನೋಡಿ ನೋಡಿ, ಇವೆಲ್ಲ ನೈಟ್ ಟೈಮ್ ಬಂದು ಬಿಸಾಕ ಹೋಗಿರೋ ಪ್ಲಾಸ್ಟಿಕ್ ಕವರ್ಗಳು, ಗಲೀಜು ಎಲ್ಲ ನೋಡಿ, ಎಲ್ಲ ರೋಡ್ ಸೈಡೆ. ಇದು ಯಾವುದೋ ಏರಿಯಾ ಗೊತ್ತಿಲ್ಲ ಗುರು, ಎಷ್ಟು ಗಲೀಜು ಅಂದರೆ.
ಇನ್ನು ಮುಂದೆ ಹೇಗೆ ಹಾಕಿದ್ದಾರೆ ಗಲೀಜು ಅಂತ ಹಂಗೆ ಹೋಗಿ ನೋಡೋಣ. ನೋಡಿ, ಇದು ಇಲ್ಲಿಂದ ಸ್ಟಾರ್ಟ್ ನೋಡಿ.
ಗುರು, ಬೆಂಗಳೂರಿಗೆ ಬಂದು ಜೀವನ ಕಟ್ಕೊಂಡಿರೋರು ತುಂಬ ಜನ ಇದ್ದಾರೆ. ಆದರೆ ಬೆಂಗಳೂರಿಗೆ ಏನು ಕೊಡ್ತಾ ಇದೀವಿ ನಾವೆಲ್ಲ? ನಾವೆಲ್ಲ ಏನು ಕೊಡ್ದಿದ್ರು ಪರವಾಗಿಲ್ಲ. ನೋಡಿ ಇವೆಲ್ಲ ಇಲ್ಲೆಲ್ಲ ನೋಡಿ, ಬೆಂಗಳೂರನ್ನ ಸ್ವಚ್ಛವಾಗಿ ಇಡೋದು ನಮ್ಮೆಲ್ಲರ ಜವಾಬ್ದಾರಿ ಗುರು. ಎಷ್ಟು ನೋಡಿ ಬೆಂಗಳೂರು ನೆಕ್ಸ್ಟ್ ಜನ್ರೇಷನ್ಗೆ ಇಲ್ಲಿ ಬೆಂಗಳೂರಿಗೆ ಐವತ್ತು ಸಾವಿರ ಅಲ್ಲ ಲಕ್ಷ ಸಂಬಳ ಕೊಟ್ಟರು ಬರೋರು ಭಯ ಬರೋಕೆ ಕೂಡ ಭಯ ಪಡ್ತಾರೆ ನೋಡಿ. ಈ ಇಂಥದ್ದೆಲ್ಲ ಇದ್ದರೆ ಇಷ್ಟು ಗಲೀಜು ಎಲ್ಲ ಅನಾರೋಗ್ಯಕರ ಆಗ್ ಆಗ್ಬಿಡ್ತಾ ಇದ್ದಾರೆ. ಇದ್ರನ್ನ ಯಾರು ಕೇರ್ ಮಾಡಲ್ಲ ಗುರು. ಎಷ್ಟು ಅಂತ ಕ್ಲೀನ್ ಮಾಡ್ತಾರೆ ಬಿ ಬಿ ಎಂ ಪಿ ಅವರು? ಆಗಲ್ಲ, ಎಷ್ಟು ಅಂತ ಕ್ಲೀನ್ ಮಾಡ್ತಾರೆ. ಯಾರು ಇಲ್ಲೇ ಸಮಯದಲ್ಲಿ ಇವೆಲ್ಲ ನೈಟ್ ಟೈಮಲ್ಲಿ ಅವಾಗ ಇವಾಗ ಬಂದು ಎಲ್ಲ ಬಿಸಾಕ್ ಹೋಗ್ತಾರಾ? ಯಾವನ್ನು ಕ್ಲೀನ್ ಮಾಡಲ್ಲ. ನಾವು ಬೆಂಗಳೂರಿಗೆ ಏನು ಕೊಡ್ದಿದ್ರು ಪರವಾಗಿಲ್ಲ, ಬೆಂಗಳೂರನ್ನ ಕ್ಲೀನ್ವಾಗಿ ಇಡಬೇಕು ಗುರು. ಆಗಲೇ ಡೆಲ್ಲಿಯಲ್ಲಿ ಇವಾಗ ನೀವೆಲ್ಲ ಏನು ಡೆಲ್ಲಿಯಲ್ಲಿ ಪೆಟ್ರೋಲ್ ಗಾಡಿಗಳು, ಡೀಸೆಲ್ ಗಾಡಿಗಳು ಎರಡು ಸಾವಿರದ ಇಪ್ಪತ್ತಾರರಿಂದ ಬ್ಯಾನ್ ಆಗ್ತಾ ಇದ್ದಾವೆ. ಯಾಕಂದರೆ ಇಷ್ಟು ಪೊಲ್ಯೂಷನ್ ಆಗ್ತಿದೆ ಅಂತ. ಆದರೆ ನಮ್ಮ ಬೆಂಗಳೂರು ನೋಡ್ತಾ ಇದ್ರೆ ದಿನೇ ದಿನ ಅದಕ್ಕಿಂತ ಅಧ್ವಾನವಾಗಿ ಆಗೋಗುತ್ತೇನೋ ಅಂತ ಭಯ ಆಗ್ತಿದೆ ಗುರು. ಅಷ್ಟು ಗಲೀಜು ಮಾಡಿಬಿಟ್ಟಿದ್ದಾರೆ ರೋಡ್ಗಳಲ್ಲಿ. ನಮ್ಮ ಬೆಂಗಳೂರನ್ನ ಸಿಲಿಕಾನ್ ವ್ಯಾಲಿ ಆಫ್ ಇಂಡಿಯಾ ಅಂತ ಕರೀತಾರೆ, ಸಿಲಿಕಾನ್ ಸಿಟಿ ಆಫ್ ಇಂಡಿಯಾ ಅಂತ ಕರೀತಾರೆ. ಎಷ್ಟೋ I T ಸೆಕ್ಟರ್ಗಳಿದ್ದಾವೆ ಬೆಂಗಳೂರಲ್ಲಿ. ನಮ್ಮ ಬೆಂಗಳೂರು ತುಂಬ ಡೆವಲಪ್ ಆಗೋಗಿದೆ ಭಾರತದಲ್ಲಿ, ಎಲ್ರಿಗೂ ತುಂಬ ಜನಕ್ಕೆ ಕೆಲಸ ಕೊಟ್ಟಿದೆ ಅಂತ ನಾವು ಅನ್ಕೊಂತೀವಿ ಅಷ್ಟೇ. ಬಟ್ ಎಷ್ಟು ಜನ ಬೆಂಗಳೂರನ್ನ ಆದರೆ ಇಲ್ಲಿ ಹಾಳು ಮಾಡ್ತಿದ್ದಾರೆ ಅಂದರೆ ನೋಡ್ತಾ ಇರ್ಬೋದು ಗುರು. ಇವ್ರಿ ಇದರಿಂದ ಎಷ್ಟು ಜನ ಅನಾರೋಗ್ಯಕರ ಆಗ್ತಾ ಇದ್ದಾರೆ, ಡೈಲಿ ಹಾಸ್ಪಿಟ್ಲ್ ಪಾಲಾಗ್ತಿದ್ದಾರೆ ಗುರು. ಒಂದ್ಸತಿ ಬೆಂಗಳೂರಲ್ಲಿ ನೀವು ಯಾವ್ದಾನ ಒಂದು ದೊಡ್ಡ ಹಾಸ್ಪಿಟ್ಲಿಗೆ ಒಂದ್ಸತಿ ವಿಸಿಟ್ ಮಾಡಿಬಿಟ್ರೆ ನಿಮ್ಗೆ ಗೊತ್ತಾಗುತ್ತೆ ಗುರು. ಅಲ್ಲಿ ಬರೀ ಐವತ್ತು ವರ್ಷಕ್ಕೆ ಅರವತ್ತು ವರ್ಷಕ್ಕೆ ಹಾಸ್ಪಿಟ್ಲ್ ಪಾಲಾಗ್ತಿದ್ದಾರೆ.
ನಮ್ಮ ಹಳ್ಳಿಗಳಲ್ಲಿ ಮೇಲೂ ಎಷ್ಟು ತುಂಬ ವರ್ಷಗಳು ಬದುಕ್ತಾರೆ ನೋಡಿ. ಇದರಿಂದ ನೆಕ್ಸ್ಟ್ ಜನ್ರೇಷನ್ ಅಂತೂ ಬೆಂಗಳೂರಲ್ಲಿ ಬದುಕೋದೇ ತುಂಬ ಕಷ್ಟ. ಇವಾಗ ಡೆಲ್ಲಿಯಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದರೆ ಆಕ್ಸಿಜನ್, ಒಳ್ಳೆ ಆಕ್ಸಿಜನ್ ಸಿಗೋದೇ ಕಷ್ಟ ಗುರು, ಆ ಥರ ಆಗೋಗ್ತದೆ ನಮ್ಮ ಬೆಂಗಳೂರು ಕೂಡ. ಇದು ಯಾವುದೋ ಏರಿಯಾ ಪಾಪ ಎಷ್ಟು ಗುರು, ನಮ್ಮ ಬೆಂಗಳೂರಂತೂ ಅವಿನಾಶ ಆಗೋಗುತ್ತೆ ಗುರು. ಯಾವ ನಾವೆಲ್ಲ ನೋಡ್ ನೋಡಿ ಯಾವ ಥರ ಇಲ್ಲೇ ಪ್ಲಾಸ್ಟಿಕ್ ಎಲ್ಲ ಬಿಸಾಡೋದು, ಮತ್ತೆ ಅದಕ್ಕೆ ಬೆಂಕಿ ಹಚ್ಚೋದು. ಪಾಪ ತುಂಬ ಕಷ್ಟಗಳು ಅನುಭವಿಸ್ತಾರೆ ಗುರು ಇವೆಲ್ಲ ಮಾಡಿರೋರೆಲ್ಲ. ಎಷ್ಟು ಅಂತ ಕ್ಲೀನ್ ಮಾಡ್ತಾರೆ ಅವರು ಪಾಪ. ಫಸ್ಟ್ ಆಫ್ ಆಲ್ ಗೌರ್ಮೆಂಟು ಸ್ಟ್ರಿಕ್ಟಾಗಿ ಪ್ಲಾನ್ ಮಾಡಿಬಿಟ್ಟು ಪ್ಲಾಸ್ಟಿಕ್ನಾದರೆ ಬ್ಯಾನ್ ಮಾಡ್ಬೇಕು, ಇಲ್ಲಾಂದರೆ ನಮ್ಮ ದೇಶದ ಕತೆ ಮುಗ್ದೋಗುತ್ತೆ. ಯಾರು ಅರವತ್ತು ವರ್ಷ ಕೂಡ ಬದುಕಲ್ಲ, ಇದಂತೂ ಸತ್ಯ. ಬೆಂಗಳೂರಲ್ಲಿ ತುಂಬ ಕಡಿಮೆ ಜನ ತಮ್ಮ ತಮ್ಮ ಮನೆಗಳಿಂದ ಗಲೀಜನ್ನ ಎತ್ಕೊಂಡೋಗಿ ಬಿ ಬಿ ಎಂ ಪಿ ಡಸ್ಟ್ಬಿನ್ಗೆ ಹಾಕೋದು, ಗಾಡಿಗಳಿಗೆ ಹಾಕೋದು ತುಂಬ ಕಡಿಮೆ ಜನ. ನಾವು ಬೇರೆ ದೇಶಗಳನ್ನ ನೋಡಿ ತುಂಬ ಕಲಿಯೋದು ತುಂಬ ಇದೆ. ಒಂದ್ಸರಿ ಬೇರೆ ದೇಶಗಳನ್ನ ನೋಡಿದ್ರೆ ಯಾರು ಇಲ್ದಿದ್ರು ಕೂಡ ಅಲ್ಲಿ ಸಿ ಸಿ ಕ್ಯಾಮ್ರಾ ಇಲ್ದಿದ್ರು, ಪೊಲೀಸವ್ರು ಇಲ್ದಿದ್ರು, ಯಾರು ಇಲ್ದಿದ್ರು ಎಷ್ಟು ಕ್ಲೀನಾಗಿರ್ತವೆ ಗುರು ಒಂದೊಂದು ಏರಿಯಾಗಳು.
I find that most people who visit Japan comment on how clean it is. I always see garbage on the streets. Can and bottle recycling near vending machines. But a straight up garbage can out in the wild? It can be difficult to come by. And yet there is very little litter on the streets. Well, there used to be many more garbage cans, but following the Tokyo subway sarin attack by a cult in nineteen ninety-five, they were removed as a security measure. Since then, few of the removed garbage cans have returned to public spaces like sidewalks, washrooms, and parks. It turns out that instead of garbage flowing through the streets, people just brought the garbage home with them. Nowadays, your best bet to find a place to dispose of waste outside of home is at convenience stores, which you can find over fifty thousand of them in Japan. And so that I don't
ಎಂಥ ಚಪ್ರಿ ಚಪ್ರಿ ರೈಡರ್ ಬ್ರೋ ನೀನು. ಇವರು ಸೆಂಟ್ರ್ ರೋಡಲ್ಲಿ ನಿಲ್ಸ್ಕೊಬಿಡ್ತಾರಪ್ಪ.
ಅಯ್ಯ ಓಯ್, ಏನ್ ಜೋರ ಹೋಗ್ತಾನ ಬಸ್ ಅವನು. ಯಾರಪ್ಪ ಸ್ಟಾರ್ಟ್ ಎತ್ಕೊಬಿಡ್ತಪ್ಪ ಸೌಂಡು ಗುರು. ಈ ಓಲಾ ನಂದು ಆಟೋಮೆಟಿಕ್ ಸೌಂಡ್ ರೈಸ್ ಆಗೋಗುತ್ತೆ ಈ ಥರ ಅವಾಗ ಅವಾಗ. ಏನೋ ಆಗಿದೆ ಗುರು ನನ್ನ ಓಲಾಗೆ ನೋಡಿ, ಸೌಂಡ್ ಆಫ್ ಆಗಿದೆ ಆದ್ರೂ ಸೌಂಡ್ ಬರ್ತಿದೆ. ಹೋಗೋ ಹೋಗು ಬ್ರೋ ಹೋಗು. ಇಲ್ಲಿ ಯಾವ ಅಡ್ಡ ಇದ್ದಾನೆ ಇವಾಗ. ಓ ನೀನ್ ಪಕ್ಕ off road Rai dry rider ಗುರು ನೀನು. ಹೋಗ್ಲಿ, ನಮಗೆ ಸ್ವಲ್ಪ ದಾರಿ ಬಿಡು.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
A few moments later.
ಈ ರೋಡ್ ಎಲ್ಲ ಅಂತ ಗಮನಿಸ್ತಾ ಇದ್ರ, ಇದಾದ್ರೆ ಹೆಬ್ಬಾಳ್ ಫ್ಲೇವರು ನನ್ ಮುಂದೆ ಇರೋದು ಇವಾಗ ಹೆಬ್ಬಾಳ್ ಫ್ಲೇವರ್ ಬರುತ್ತೆ. ಇಲ್ಲಾಂದ್ರೆ ನಾನು ಫುಟ್ಪಾತ್ ಮೇಲೆನೆ ಹೋಗ್ತಾ ಇದೀನಿ ಗುರು. ಬರ್ರಿ ಫುಲ್ ಟ್ರಾಫಿಕ್ ಜಾಮ್ ಆಗ್ಬಿಟ್ಟಿದೆ. ಇಲ್ಲಾಂದ್ರೆ ಫುಟ್ಪಾತ್ ಮೇಲೆನೆ ಕುದುರೆ ಎಗಿಸ್ಕೊಂಡು ಹೋದಂಗ್ ಹೋಗ್ತಾ ಇದೀನಿ ನಾನು ಓಲಾ.
ಹೋ, ಈ ಹೆಬ್ಬಾಳದ್ದು ಯಾವಾಗಲೂ ಇದ್ದಿದ್ದೇನಪ್ಪ ಕತೆ. ಇಂಥ ಸಾಯಂಕಾಲ ಏಳು ಗಂಟೆ ಆರು ಗಂಟೆಗೆ ಸ್ಟಾರ್ಟ್ ಗುರು. ಆರು ಗಂಟೆಯಿಂದ ಎಂಟೂವರೆ ಒಂಬತ್ತರ ತನಕ ಇಲ್ಲೇ ಅರ್ಧ ಟೈಮ್ ಆಗೋಗುತ್ತಪ್ಪ.
ಬದುಕಿ ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಬರಕ್ಕೇನೋ ಬಂದ್ಬಿಟ್ನಿ ರಾಂಗ್ ರೂಟ್ನಾಗೆ. ಇವಾಗಪ್ಪ ಇರೋದು
ಗುರು. ಈ ರೋಡ್ ಆದ್ರೆ ಯಾವ್ದಾದ್ರೆ ಹೆಬ್ಬಾಳಿಂದ ಯಶವಂತಪುರ ಹೋಗೋದ್ರಲ್ಲಿ ಇನ್ನೇನ್ ಯಶವಂತಪುರ ಮೈನ್ ಹೈವೇ ಸಿಗುತ್ತೆ ಅನ್ನೋದ್ರಲ್ಲಿ ಬರ್ರೆ ಟ್ರಾಫಿಕ್ ಆಗೋಗುತ್ತೆ. ಸಂಜೆ ಆರು ಗಂಟೆಯಿಂದ ಒಂದ್
Nagarbhavi. There is no traffic in this area.
Guru Ola ಯಾರು ಗುರು ಚೆನ್ನಾಗಿಲ್ಲ ಅಂದಿದ್ದು ನೋಡಿ ಎಷ್ಟು ಸಖತ್ತಾಗಿ ನುಗ್ಗುತ್ತಾ ಇದೆ.
ಸಖತ್ತಾಗಿದೆ
ನಾನಾದ್ರೆ ಒಂದ್ ಇನ್ನೊಂದ್ ಸ್ವಲ್ಪ ದಿನದಲ್ಲಿ ಓಲಾದು ಒಂದು ರಿವ್ಯೂ ಆದ್ರೆ ಮಾಡ್ತೀನಿ, ಯಾವ ತರ ಇದೆ ಎಕ್ಸ್ಪೀರಿಯನ್ಸ್ ಅಂತ. ನಾನಿಲ್ಲಿ ಸರ್ವಿಸ್ ರೋಡ್ ತಗೋಬೇಕಿತ್ತು, ಆದ್ರೆ ಮುಂದೆ ಬಂದ್ಬಿಟ್ಟಿದೀನಿ ಮರ್ತೋಗಿ ಮ್ಯಾಪ್ ನ ನೋಡ್ದಿರಾ. ಈಗ ಮುಂದೆ ಬಂದು ಉಲ್ಟಾ ತಿರುಗ್ಕೊಂಡು ಮತ್ತೆ ಇಲ್ಲಿಗೆ ಬರ್ಬೇಕು. ನೋಡೋಣ, ಹೋಗೋಣ ಮುಂದೆ. ಏನ್ ಮಾಡಕ್ಕಾಗಲ್ಲ, ಯಾವ್ದೂ ಜ್ಞಾನದಲ್ಲಿ ನಾವಾದ್ರೆ ಈ ತರ ಮಿಸ್ ಆಗ್ತೀವಿ. ಆದ್ರೆ ನಮ್ಗೆ ಸರ್ವಿಸ್ ರೋಡ್ಗೆ ಹೋಗೋಕೆ ದಾರಿ ಇಲ್ಲ, ಆದ್ರೆ ಸಿಕ್ಬಿಡ್ತು. ಇವಾಗಾದ್ರೆ ನುಗ್ಗಿಸ್ತಾ ಇರೋದೆ ಓಲಾನ, ಅಡ್ವೆಂಚರ್ ಬೈಕ್ ತರ ನುಗ್ಗಿಸ್ತಾ ಇದೀನಿ.
ತುಂಬಾ ಖುಷಿ.
ಎಲ್ಲಿ ಸಿಕ್ಕಿದ್ರೆ ಅಲ್ಲೇ ಇಳಿಸ್ತಾ ಇದೀನಿ ಇವಾಗಾದ್ರೆ. ಓಕೆ, ಈ ವಿಡಿಯೋ ನೋಡೋದಕ್ಕಾಗಿ ನಿಮ್ಗೆಲ್ಲ ಧನ್ಯವಾದಗಳು. ಸ್ವಚ್ಛ ಭಾರತನ್ನ ಫಾಲೋ ಮಾಡಿ. ಜೈ ಹಿಂದ್.